ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಆರಿಪ ಬಾಂಡೆ ತೊಗೊಂಬರ ಹಾತಾಳ್ರಿ. ನಾನು ನಿನ್ನೆ ವಡ ಮಾಡಕ್ಕೆ ಅಂತಂದು ಕಡ್ಲಿ ಬೇಳೆ ಉದ್ದಿನ ಬೇಳೆ ನೆನೆ ಹಾಕಿದ್ದೆ ರೀ. ಅದು ಅಷ್ಟು ನಾನು ರುಬ್ ರುಬ್ಕೊಲಿಲ್ಲ ಅದನ್ನ, ಸ್ವಲ್ಪ ಹಂಗೆ ಬಿಟ್ಬಿಟ್ಟಿದ್ದೆ. ಅದ್ರೊಳಗೆ ಅದ್ರೊಳಗೆ ನಾನು ಅಕ್ಕಿ ಹಾಕಿಟ್ಟಿದ್ದೆ ರೀ. ಮತ್ತು ಕಡ್ಲಿ ಬೇಳೆ ಉದ್ದಿನ ಬೇಳೆ ಒಳಗೆ ಅಕ್ಕಿ ಹಾಕಿಟ್ಟಿದ್ದೆ. ಪಡ್ಡಾರ ಮಾಡಕ್ಕೆ ಬರತ್ತೆ, ನಾಳೆ ಬೆಳಿಗ್ಗೆ ನಾಷ್ಟ ಆಗುತ್ತೆ ಅಂತ ಅಂದು ಇವಾಗ ಅದನ್ನು ನಾಷ್ಟ ಮಾಡ್ತೀನಿ ರೀ. ಪಡ್ಡು ಅದಕ್ಕೆ ಮಸಾಲೆ ಪಡ್ಡು ಅಂತಾರಲ್ರಿ, ಹಂಗೆ ಮಾಡ್ತೀನಿ ರೀ ಅದನ್ನ ಮಸಾಲೆ ಪಡ್ಡು. ಆಮೇಲೆ ಕಡೆ ಒಣ ಕೊಬ್ಬರಿದು ಚಟ್ನಿ ಮಾಡ್ತೀನಿ. ಸೂಪರ್ ಕಾಂಬಿನೇಷನ್ ಆಗುತ್ತೆ ರೀ. ಅದಕ್ಕೆ ಈಗ ಏನೇನು ಬೇಕಂತಂದು ಹೇಳಿ ತೋರಿಸ್ತೀನಿ ನೋಡಿರಿ. ಇದು ಅಕ್ಕಿ ಹಿಟ್ಟಿಗೆ ಹಾಕಾಕ್ರಿ ಮಸಾಲೆ, ಆಮೇಲೆ ಕಡೆ ಇದು ಚಟ್ನಿ ಮಾಡಾಕ್ರಿ. ಒಣ ಕೊಬ್ಬರಿ ಚಟ್ನಿ, ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಒಣ ಕೊಬ್ಬರಿ ಹಾಕ್ಕೊಂಡು ಮಿಕ್ಸಿ ಮಾಡಿಬಿಡ್ತೀನಿ ರೀ. ಇದು ನೋಡಿರಿ, ಇವಾಗ ಅಕ್ಕಿ ಹಿಟ್ಟಿಗೆ ನಾನು ಮಸಾಲೆ ಎಲ್ಲ ಹಾಕಿದೆ ಇದನ್ನ, ಅಂದರೆ ರುಬ್ದಂಥ ಮಸಾಲೆ ಹಾಕಿದೆ. ಮತ್ತು ಚಟ್ನಿನ ಮಾಡಿದೆ ನಾನು. ಚಟ್ನಿ ರೆಡಿ ಮಾಡಿಟ್ಟೆ ನೋಡಿರಿ. ಸ್ವಲ್ಪ ಇನ್ನೊಂದು ಹನಿ ನೀರು ಹಾಕೊಳ್ಳೋಣ ಅದಕ್ಕೆ, ಇಲ್ಲ ಪಡ್ಡು ಗಟ್ಟಿ ಗಟ್ಟಿ ಆಗ್ಬಿಡ್ತಾವೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಸ್ತಾಗಿ ಪಡ್ಡು ಮಾಡಿದ್ದೀವಿ ಅಂತ ಹೇಳಿದ್ರೆ ಸೂಪರ್ ಹಾಕೋರಿ. ಹ್ಞೂ ಪಡ್ಡು ರೆಡಿ ಆಗತ್ತಮ್ಮ. ದಾದಾಜಿನೂ ಇನ್ವಿಟೇಷನ್ ಕೊಡೋಕೆ ಹೋಗ್ಬೇಕು ಅವರು, ಹಾಗಾಗಿ ಸ್ವಲ್ಪ ಅವ್ರಿಗೆ ನಾಷ್ಟ ಕೊಟ್ಬಿಡಿ, ನಾಷ್ಟ ಮಾಡಿ ಹೋಗ್ತಾರ.
ಹ್ಞೂ ನನಗಂಕರ ಭಾಳ ಖುಷಿ ಆಗತೈತಿ ಮಮ್ಮಿ.
ಯಾಕ
ತಾತ ಮದುವೆ ಗೊತ್ತಲ್ಲ.
ಆಂಟಿಯರ್ ಏನಂದ್ರಮ್ಮ ನೀವೇ ಮೇಡಮ್ ಅವರು?
ಅಯ್ಯೋ, ಇಷ್ಟೊತ್ತು ಮಟ ಅವ್ರ ಮನಿ ಎಲ್ಲ ತರ್ಸಿದ್ರೆ ಮಸ್ತ್ ಐತೆ ಅವ್ರ ಮನಿ.
ಹೌದು, ನಾನು ನೋಡೀನಿ ಅವ್ರ ಮನೆ ಫಸ್ಟಿಗೆ ನನಗೂ ತೋರಿಸಿದ್ರು ವಿಡಿಯೋ ಕಾಲಿಂಗ್ ಮಾಡಿ.
ಹ್ಞೂ ಮಸ್ತ್ ಐತಿ ಮನಿ.
ಮಸ್ತ್ ಐತಲ್ಲ, ಭಾರಿ.
ಹ್ಞೂ ಕಟ್ ನೆಟ್ ಕ ಸ್ಲೋ ಐತಿ, ಅದಕ್ಕೆ ಕಟ್ ಆಗತೈತಿ ಅದು.
ಹ್ಞೂ ಹ್ಞೂ ಹಸ್ನಿ ಅಂದಾರ ಆಮೇಲೆ.
ಹ್ಞೂ
ಹ್ಞೂ ಆಮೇಲೆ ಮಾಡ್ತೀನಿ ತಡ್ರಿ, ಯಾಕಂದ್ರೆ ನೆಟ್ ಇದೈತದ, ಮಾಡ್ತೀನಿ ಅಂತ ಹೇಳಿ.
ಪಡ್ಡದ.
ಹ್ಞೂ ಪಡ್ಡ ನಮ್ಮ ಚಟ್ನಿ ಹಚ್ಚಿ ಕೊಟ್ಬಿಡೋದು.
ಹ್ಞೂ ಅಶಿನ ಕಣ್ಣು ಬರ್ತಾಳಂತ ಮಮ್ಮಿ ಮದಿಗೆ.
ಹ್ಞೂ ಖುಷಿ.
ಹ್ಞೂ ಬಿಡೋಲೆ ರೇ.
ಹ್ಞೂ ಯಾಪ ಸೀರೆ ತಗೊಂಬಂದ್ರೆ ಖುಷಿ ಆತು ನಮ್ಗೆ.
ಹ್ಞೂ ಬಂದೀವ. ಖುಷಿ ಆಯ್ತಾ?
ಹಾಂ, ಸೀರೆ ತಗೊಂಬಂದ್ರೆ ಖುಷಿ ಆಗಂಗಿಲ್ಲನ?
ಮಾಡಿ ಮೊದ್ಲ ಮೊದ್ಲಿಗೆ ಇದ್ದಲ್ಲಿ ಕೊಡ ನಾವು ಅನ್ಕೋತೀನಿ ನಮ್ಕೋರ.
ಹ್ಞೂ, ಬ್ಲೌಸ್ ಹೊಲ್ಕೊಬೇಕು ಮತ್ತು ಪಟ ಪಟ ಕೊಡೋದಿತ್ತು ಪಟ್ ಪಟ್ ಕೊಟ್ಬಿಡು ಅಂತ ಹೇಳಿದ್ವಿ.
ಹಾಂ, ಒಂದು ಕೊಡಿ ಆಯ್ತು ನೋಡಿ.
ಕೊಡಿದ್ರೆ ಕೊಡ್ರಿ.
ಬರ ಬರ ಕೊಟ್ಬಿಡುವ, ಬ್ಲೌಸ್ ಹೊಲ್ಕೊಂತೀವಿ ಅಂತ ಹೇಳಿ ಬಂದಿದ್ದೆ ನಾನು.
ಬರ್ರಿ.
ಬರ್ರಿ.
ಅರೆ ಪಂಡ್ರೆ ಅಲ್ಲ ಅರೆ ಪಂಡ್ರೆ.
ಹಾಂ, ಯಾಕ ಹೋದ್ಯಾಗೆ ಹಬ್ಬಕ್ಕೆ
ಆ
ಓಕೆ.
ಹೋಗ್ಪಾಡ್ದೆ, ಬಾಬಕ್ ಗರಂ ಕರ್ಕೊದ್ದೆ ಹಿಂಗತೆ ಹಿಂಗೆ ಹಬ್ಬಕ್ಕೆ ಪಟ್ಟು ಕೊಟ್ಬಿಡು ಅವ್ನು.
ಬಾಬಾ ಅಬ್ಬಾ.
ಕ್ಯಾ
ಪಟ್ಟು ತಗೋರಿ ಅವ್ನು.
ಈಗ ಹಸ್ಮತಲ್ಲಿ ಯಾರು ನೋಡು.
ಇವ್ರದ್ದು ರೀ ಅರ್ಬಿ ಇಸ್ಕೊಬರ್ರಿ ಅವ್ನು ಮೊದಲು.
ತಗೋ, ನಿನ್ನ ಕೈಲಿ ಕೊಡು.
ಹ್ಞೂ, ಇಲ್ಲ ಅಮ್ಮ ಕೊಡಂತ ಮೊದಲು.
ಮೊದ್ಲು ಅಮ್ಮಗನ.
ಹಾಂ,
ನಮ್ದು ಇದ್ರ ಗೊತ್ತಿಮ್ಮ ಅವ್ರು.
ಅವ್ರ ಬಿಬಿ ಪತಿ ಮಂತ.
ಇದು ಅಮ್ಮ ಬಾಬಾ ನೋಡಿದ.
ಹ್ಞೂ
ಹ್ಞೂ
ಅವ ನನ್ನ ಮಗಳಿಗೆ ಆರಾಮಿಂದ ಇರ್ಲಿ ಅಂತಂದು ಮದುವೆಗೆ ಬರ್ರಿ
ಹಾಂ. ಹ್ಞೂ
ದುವಾ ಮಾಡಿ.
ಎಲ್ಲಾರು.
ಹ್ಞೂ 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 ಚಲೋ ಆತು ಬಿಡವ್ವ.
ನನ್ನ ಮಗಳಿಗೆ ಆಶೀರ್ವಾದ ಮಾಡ್ರಿ.
ಹ್ಞೂ, ದೀಪಕ್ನ ಆಶೀರ್ವಾದ, ದೊಡ್ಡ ಆಶೀರ್ವಾದ ಐತೆ, ಚಂದಾಗಿ ಇರ್ತಾರೆ ಅವರು.
ಬಾಬರವ್ರಿ ಅವು.
ಬರ್ರಿ ಬರ್ರಿ ಮದುವೆಗೆ.
ಅವರ
ಮದ್ವೆ ಬರ್ರಿ.
ಏ ಇದ ಫಿರ
ಹುಡುಕ್ಯಾರ ಅಂತ ತಗರಿಪ್ಪ ಕಲರ್ ರೀ.
ನಾನು ಹಿಡ್ಕೋಬೇಕೇನ ಅದ್ರಾಗ?
ಹ್ಞೂ ಹ್ಞೂ ಹಂಗ್ರಿ ಮೈದ್ನ ಕೊಡೋದು. ಹ್ಞೂ ಚಂದ ಅಲ್ರಿ?
ಅಲ್ಲಿ ಚಂದ್ರ ಫೋಟೋ ತುಗೆ ವಿಡಿಯೋ
ಹ್ಞೂ ಮಸ್ತ್ ಅದ. ಹೊಲ್ಯಾಕ ಹಾಕಿ ಬಂದ್ಬಿಡು ಪಟ್ಟ ನಂಗೆ ಹೋಗಿ. ಹ್ಞೂ ಹ್ಞೂ ಹ್ಞೂ
ಮದ್ವೆಗೆ ಬರ್ರಿ.
तू तू ये
ಹ್ಮ್
ನೀವು ಕರ್ಲಂದ್ರ ಬಿಡ್ತೀವಿ ಮದುವೆಗೆ.
ಬರ್ರಿ.
ನೀವೇ ಕರೆ ನಮ್ಮ ಮದುವೆಗೆ
ಹಾ ನೋಡು ಮಮ್ಮಿ, ನಮ್ಗ ಕರೀತಾರ ಮದ್ವಿಗೆ.
ತಡಿವ ನೋಡಿ, ನಮ್ಗ ಕರೀತಾರ ಮದುವೆಗೆ.
ಹಾ, ನಮ್ಮ ಮದ್ವಿ.
ನೋಡ್ರಿಪ್ಪ, ನಂದು ಇಲ್ಲ ಐತೆ. ನಿನ್ನೆ ಹೇಳಿದ್ರಲ್ರಿ, ಇವತ್ತು ಬೆಳಿಗ್ಗೆ ಕಮೆಂಟ್ ಮಾಡಿರಿ ಎತ್ತ ತಗೊಂಡ್ರಿ ಅಂತ ಹೇಳಿ ಅಂದ.
ಬಂದಿಲ್ರಿ.
ಇಲ್ಲ ಐತೆ ನೋಡ್ರಿ.
ಇಲ್ಲ ಮಮ್ಮಿ, ಇನ್ನೊಂದು ಕಮೆಂಟ್ ಮಾಡ್ಯಾರ, ಬಾಬಾ ಅವ್ರ ಎಷ್ಟು ರಿಚ್ ಅದಾರಲ್ರಿ, ಇಷ್ಟು ದೊಡ್ಡ ಮದ್ವಿ ಮಾಡತಾರ.
ಹ್ಞೂ ಬಾಬಾ ಏನ್ ಕೆಲಸ ಮಾಡ್ತಾರ ನೀವು ಡಿಟೇಲ್ ಆಗಿ ಹೇಳ್ಬೇಕಂತ್ರಿ ಮತ್ರಿ.
ದೊಡ್ಡ ಕಾಂಟ್ರಾಕ್ಟರ್
ಹಾಂ
ಪೇಂಟಿಂಗ್ ಇದು ಅದಾರ್ರಿ ಅವ್ರು, ಪೇಂಟಿಂಗ್ ಹಿಡಿದು ಮಾಡಿಸ್ತಾರ್ರಿ ಅವ್ರು.
ಹ್ಞೂ ಹ್ಞೂ ಹಂಗಾದ್ರೆ ಮನ್ಯಾಗ ಇರ್ತೀರ ನೀವು?
ಆದ್ರ ಅವ್ರು ಮಾಡಲ್ರಿ, ಮಾಡಿಸ್ತಾರ್ರಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದೆಲ್ಲ ಅಪಾರ್ಟ್ಮೆಂಟ್ ಅವೆಲ್ಲ ಇರ್ತಾವಲ್ರಿ, ಅವನ್ನೆಲ್ಲ ಹಿಡಿತಾರ್ರಿ ಅವ್ರು.
ಹಾಂ, ಹುಡುಗರ ತಲೆ ಗೊತ್ತಾಗಲ್ಲ ಅಲ್ಲಿ. ಬಾಬಾ ಕರ್ಕೊಂಡು ಜಾಗ ಐತೆ.
ಯಾರಾದ್ರೂ ಇದ್ರೆ ಹೇಳ್ರಿ, ಮಾಡ್ತಾರ ಬಾಬಾ.
ಹ್ಮ್ ಯಾರ ಇದ್ರೆ ಹೇಳ್ರಿ ನಮ್ಮ ಬಾಬಾರಿಗೆ ದೊಡ್ಡ ದೊಡ್ಡ ಕೆಲಸ. ಸಣ್ಣ ಸಣ್ಣ ಇದಂದ್ರ ನಮ್ಮ ಮನೆಯವ್ರು ಹೇಳ್ರಿಪ್ಪ, ಮಾಡ್ತಾರೆ ನಮ್ಮ ಮನೆಯವರು. ಹೌದಿಲ್ವಾ ಅಪ್ಪ?
ರಿಕ್ಷಾಕ ಹೋಗ್ರಿ ಬಾ.
ಹ್ಮ್
ಅವರು ದೊಡ್ಡ ಮಾಡ್ತವ್ರ, ಅವರು ಅವರು ಸಣ್ಣ ಮಾಡೋದು ಬೇಡ, ಅವರು ದೊಡ್ಡ ಮಾಡ್ಲಿ.
ಅಂದ್ರೆ ಬಾಬಾರಿಗೆ ಭಾಳ ಇದು ಅಂತಾರಲ್ರಿ, ಹಂಗೈತಿ. ಹ್ಮ್ ಹ್ಮ್ ಚಂದ ಐತಿಮ್ಮ, ಮಸ್ತ್ ಅದ.
ಚಂದ ತಗೊಂಬಂದಾರಲ್ಲ ಮಮ್ಮಿ ಸೀರೆ. ಹ್ಮ್
ಬಿಚ್ಚಲನ ಬಿಚ್ಚಲನ?
ಇಲ್ಲಿ ಬಿಡ, ಬೇಡ.
ನೀ ಇದನ್ ತಗೊಂಡೆ.
ಹ್ಮ್ ಹ್ಮ್ ಇದು ಬ್ಲೌಸ್ ರೀಪ, ಇದು ನನ್ನ ಸೀರಿದು.
ಚಂದ್ರ.
ಹ್ಮ್ ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ ಬಿಸ್ಲಾಗ ಹೋಗಿ ಎಣ್ಣೆ ಕಾಯ್ಕಿಟ್ಟ ಪಾಪಡೆ ಕರ್ಕೊಂಬಂದಾಳ್ರಿ. ಅದು ಶಾರ್ಟ್ ಬಿಡ್ತಾವ ನೋಡ್ರಿ ಹರಿಪ.
ಪಾಪಡೆನ ಅದು ಮಮ್ಮಿ ಅವು.
ಹ್ಮ್ ನೋಡಿಲ್ ಪಾಪಡೆ ಆಗಿದ್ದ,
ಎಷ್ಟು ಬಿಸಿಲೈತಿ ಅಂತಂದ್ರ
ಪಾಪಡೆ ಕರಿಯೋಷ್ಟು ಬಿಸಿಲೈತ್ರಿ.
ಜಗ್ಗಿ ಬಿಸಿಲೈತಿ. ಅಡಿಗೆನು ಅಲ್ಲೇ ಆಕೈತ್ ನೋಡ, ಸುಮ್ಮನೆ ಅಲ್ಲೇ ಇಟ್ಬಿಡ.
ಹೌದೌದು. ಹ್ಮ್ ಇವಾಗ ಅದ ಬಾಳ್ಗಿನ ನಾನು ಕಾಯಿ ಕಿಟ್ಟಿರ್ಲಿ, ಗ್ಯಾಸಿನ ಮ್ಯಾಗ ಕಾಯಿ ಹಾಕಿಟ್ಟಿನಿರಿಪ್ಪ, ಹೊರಗೇನು ಬೇಡ. ಇದು ಮಾಡ್ತೀನಿ, ತತ್ತಿ ಸಾರು ಮಾಡಿಬಿಡ್ತೀನಿ ರೀ. ಸ್ವಲ್ಪ ಬೇಳೆ ಸಾರು ಐತಿ, ಪಡ್ ಮಾಡಿದ್ವಿ, ಪಡ್ ನಾಷ್ಟ ಮಾಡಿದ್ವಿ. ಈಗ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಆಮೇಲೆ ಕಡೆ ಕೊತ್ತಂಬರಿ ಹೆಚ್ಚಿಟ್ಕೊಂಡಿನಿ. ತತ್ತಿ ತೊಗೊಂಬಂದಾರ ನಮ್ಮ ಮನೆಯವ್ರು, ಸಾರು ಮಾಡೋಣ ರೀ. ಹ್ಞೂ ಇಲ್ಲಿ ನೋಡಿ ತತ್ತಿ ಸಾರು ರೆಡಿ ಆದ್ರಂದು ಈಗ ಊಟ ಕೊಡ್ತೀನಿ ರೀ ಅಮ್ಮರಿಗೆ. ಇವಾಗ ನಾವು ಅಂಗಡಿಗೆ ಹೋಗಂತ ಟೈಮ್ ಆತ್ರಿ. ನಮ್ಮ ಮನೆಯವರು ಮೀನಾ ತೆಗಿಯಾಕತ್ತಾರ. ಹರಿಪ ಬಡಿ ಮನ್ ಕೈಗೆ ಕಟ್ಕಸಿದೆ ಸೀರೆ ಹಳದಿದು, ಅರ್ಶಿಯಾಗ ನಂಗೆ ಹೊಲಿ ಅಂತೇಳಿ ಅಂದ.
ಹ್ಮ್ ಚೆನ್ನಾಗಿ.
ಆಕಿ ಮತ್ತೆ ಇದ್ರಲ್ಲಿ ಹಳದಿದ್ದು, ಅದಕ್ಕೆ ಸ್ವಲ್ಪ ಅಪ್ಪ ಕೇಳಿದ್ಲು ನಿನ್ನೆ, ಚಾಚಿ ಇದ್ರು ಕೊಟ್ಟು ಕಳ್ಸು ಅಂತಂದು.
ಹ್ಮ್
ಐದು ತಡಿವ ಅಂತಂದೆ, ಇತ್ತು ಒಂದು. ನೀನು ಏನು ಹೊಲ್ಕೋಬೇಕಂತ ನಾಕತ್ತಿದ್ದಲ್ಲ ಅದನ್ನು, ಹಾಂ ಅದನ್ನ ಕೊಟ್ಟು ಕಳ್ಸೀನಿ.
ಅದಾ ಅದ್ ಕೊಡ್ಸಿ.
ಹಾಂ ನಸ್ರಿನ ಕಡೆ ಎಲ್ಲ ಇನ್ನೇ ಗರೀಬ್ ತೊಗೊಂಡು ಹೊಲಿವ ಅಂತ ಹೇಳಂತ
ಹಾ ಬೋಲೋ ಬಾ. ಹ್ಮ್ ಬಂದೆ ಮಮ್ಮಿ ಅಂಗಡಿಗೆ ಹೋಗಿ.
ಹೋಗಿ ಬಂದೆ. ಹೋಗ್ಬೇಕಮ್ಮ ಈಗ, ಮತ್ತು ಅಮ್ಮಗನ ಆರಾಮಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಏನ್ರಿ ನಾನು ಹೇಳಿ ನಮ್ಮ ನಿನ್ನೆ ಆರಾಮಿಲ್ಲ ಅಂದ್ರೆ ಜೀವಕ್ಕೆ ಹೆಚ್ಚಿಂದಿರಮ್ಮ, ಅದು ಹಚ್ಚೋದು ಅಂಗಡಿ ನಾ ತರಬೇಡ್ರಿ ಅಂತ ಹೇಳಿ ನಾನು.
ಹ್ಮ್ ಅಜ್ಜಿ ಅವತ್ತೊಂದೇನ ಬಿಟ್ರೆ ಚಲೋ ಆಕೈತ. ಹ್ಮ್
ಅವ್ರಿಗೆ ಒಂದು ಸ್ವಲ್ಪ ಆರಾಮಾಗ ತಗೊಂಬಂದ್ರೆ ಇವತ್ತು ಮತ್ತೆ ಇದಾಗ್ಬಿಡೈತಿ ನಮ್ಗಾರ. ಏನು ಮೀನಾ ಕೊಡಾಕರ ಬರಲ್ವಾ, ಅವು ಕಡಿಯಾಕರ ಬರಲ್ಲ, ಏನಿಲ್ಲ.
ಹ್ಮ್
ಹ್ಞೂ ಅದಕ್ಕೆ ಹೋಗಿ ನಾನು ಈಗ ಅಂಗಡಿ ಕಡೆ ಬಾ ಅಂತ ಯಾರ ಒಂದೆರಡು ಪ್ಯಾಕೆಟ್ ಅದು ಬೇಕಾ ತೊಗೊಂಡು ಹೋಗ್ತೀನ.
ಹಾ ಹಾ ಇಲ್ಲಿ ನೋಡ್ರಿ, ಇವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡೋಣ್ರಿಪ್ಪ. ಫಸ್ಟ್ ಕಸ ಹೊಡಿಯೋಣ್ರಿ ಇಲ್ಲಿದ್ದೆಲ್ಲ. ಬಂಡೈತಿ ಕತೆ ಮಮ್ಮಿ, ನಾ ತಿಕ್ತಿದ್ದೆ.
ಹ್ಞೂ ನಮ್ಮ ಹೋಗಿ ಬಂದೆ ಅಂಗಡಿಗೆ. ಅದ ನೀ ಹೊರಗಿಟ್ಟಿದ್ದೆ, ಅದಕ್ಕೆ ಬಂದಕ್ಕೆ ನಾನು ಕುಂತೆ ಬಂಡೆ ತಿಕ್ಕಾಕ. ಚಾ ಒಯ್ಬೇಕು, ಒಂದು ಸ್ವಲ್ಪ ಚಾ ಮಾಡ್ಕೊಂಡು ನನಗೆ.
ಹಾಂ ಹ್ಞೂ
ಓಕೆ ಅಂತೀನಿ ಟಿಕೆಟ್. ನೀ ಅಡುಗೆ ಮಾಡಂತೀನಿ ಅದ್ರ ಸಂಬಂಧ. ಹಾಂ
ಹಾಂ ಹಾಂ
ಚಾ ಕೊಟ್ಟು ತರಕಾರಿ ತೊಗೊಂಬರ್ತೀರಿ ಅರಿಪ.
ಹ್ಞೂ, ಕಟ್ ತಗೊಂಡ್ ಬಾ, ಸಪ್ ತಗೊಂಡ್ ಬಾ, ಸಪ್.
ಏನಿಲ್ಲ ಈ ತರಕಾರಿ?
ಏನಿಲ್ಲ.
ಹೌದಾ, ಆಯ್ತು ತೊಗೊಂಬರ್ತೀನಿ ನಾನು.
ಹ್ಞೂ.
ಏನು ಮಾಡಿದಿ?
ಏನು ಮಾಡಿಲ್ಲ ಇನ್ನ, ಸಾರು ಕುಚ್ಚಾಕಚ್ಚಿ.
ತರಕಾರಿ ತೊಗೊಂಬರ್ತೀನಿ ತಗೋ ಏನ್ರ.
ಹ್ಞೂ. ಇಲ್ಲಿ ನೋಡ್ರಿ, ಇವಾಗ ಸಾಯಂಕಾಲ ನಾವು ಬಂದೀವಿ, ಮದ್ವೆಗೆ ಹೋಗಿದ್ರಿಪ್ಪ, ಹಾಗಾಗಿ ಸುಸ್ತಾಗಿ ಬಂದಿದ್ವಿ. ಅಜ್ಜಿನ ಅಂಗಡಿ ಹಚ್ಚಾರ. ಮಮ್ಮಿ ತರಕಾರಿ ತೊಗೊಂಬಂದ್ರು, ಕೊತ್ತಂಬರಿ, ಕಿರಕ್ಸಾಲಿ, ಆಮೇಲೆ ಇದು ಕೆಂಪು ರಾಜಗಿರಿ, ಮೆಣಸಿನ್ಕಾಯಿ ಅದೆಲ್ಲ ತೊಗೊಂಬಂದಾರಿ. ಆಮೇಲೆ ಅಜ್ಜಿ ಮೀನಾ ಕೊಟ್ಟಾರಿಪ್ಪ. ನಾವು ಅನ್ನ ಸಾರು ಮಾಡೀವಿ, ಆದ್ರೂ ಅಜ್ಜಿ ಮೀನಾ ತೊಗೊಂಡ್ ಕೊಟ್ಟು ಕಳ್ಸ್ಯಾರಿ. ಇವಾಗ ಇದನ್ನು ಸ್ವಚ್ಛಾಗಿ ತೊಳ್ಕೊಂಬರೋಣ್ರಿ. ಮೀನಾ ಇದು ಹೊಳಿ ಮೀನಾ ಅಲ್ಲ ರೀ, ಇದು ಕೆರೆ ಮೀನಾ ಅಂದ್ರಿಪ್ಪ. ಹೊಳಿ ಮೀನಾ ಅಂತಾರಲ್ರಿ, ಇದು ಪರ್ಕಿ ಮೀನಾ ಅದದ. ಅದು ತೊಳ್ಯಾಕ ಇಲ್ಲಿ ನಾನು ಉಪ್ಪು ಮತ್ತು ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇದನ್ನು ಹಚ್ಚಿ ತೊಳೆದ್ರೆ ಇಸ ಅದೇನೂ ಹತ್ತಲ್ರಿ ಮೀನಾ, ಇದು ಭಾಳ ಇಸ ಇಸ ಇರ್ತೈತಿ ಮೀನಾ. ಹಾಗಾಗಿ ಇದು ಹಚ್ಚಿ ತೊಳೆದ್ರೆ ಸ್ವಲ್ಪ ಚಲೋ ಆಕೈತ್ರಿ, ಟೇಸ್ಟ್ ಬರ್ತೈತಿ. ಹಾಗಾಗಿ ಇವಾಗ ಇದನ್ನು ತೊಳ್ಕೊಂಬರೋಣ. ಇಲ್ಲಿ ನೋಡ್ರಿ, ಇವಾಗ ನಾನು ಮೀನಾನ ಒಂದು ಬೌಲಿಗೆ ಹಾಕೊಂಡೀನಿ. ಇವಾಗ ಮೀನಾನ ಫಸ್ಟಿಗೆ ಸ್ವಚ್ಛಾಗಿ ಒಂದು ನೀರಿಲೆ ತೊಳ್ಕೊಳ್ಳೋಣ್ರಿ. ತೊಳ್ಕೊಂಡಿದ್ಮೇಲೆ ಇದೆಲ್ಲ ಹೋಗ್ಬೇಕ್ರಿ, ಆ ರೀತಿ ತೊಳ್ಕೊಳ್ಳೋಣ. ತೊಳ್ಕೊಂಡಿದ್ಮೇಲೆ ಆಮೇಲೆ ಇದು ಏನು ಒಳಗೆ ಉಳಿತೈತಲ್ರಿ, ಇದಕ್ಕೆ ನಾವು ಇದು ಉಪ್ಪು ಆಮೇಲೆ ಜೋಳದ ಹಿಟ್ಟು ಹಾಕಿ ತೊಳೆದ್ರೆ ಏನಾಕೈತ್ರಿಪ್ಪ ಅಂತಂದ್ರೆ ಎಲ್ಲ ಹೊಕ್ಕೈತ್ರಿ. ಆಮೇಲೆ ಕ್ಲೀನ್ ಆಕೈತಿ. ಆಮೇಲೆ ಮತ್ತು ನಮಗೆ ಕಹಿ ಕಹಿನೂ ಅನ್ಸಲ್ಲ.
ಹ್ಞೂ, ಇಲ್ಲಿ ಸಾಮಾನು ತೊಗೊಂಬಂದು ಇಟ್ಟದ ರೀ. ಆರಿಫಾ, ತೊಳಿಬೇಕೈತಲ್ಲಮ್ಮ ಅವನ್ನ. ಹ್ಞೂ.
ಉಪ್ಪು ಫಸ್ಟಿಗೆ ಒಂದು ನೀರಲ್ಲಿ ತೊಳ್ಕೊಂಡೆ.
ಹಾಂ.
ಆಮೇಲೆ ಅದಕ್ಕೆ ಉಪ್ಪು ಹಾಕಿ ಮತ್ತೊಂದ್ಸಲ ತೊಳ್ಕೊಳಕ್ಕೆ.
ಜೋಳದ ಹಿಟ್ಟು ಹಾಕಿ ತೊಳೆ ಹೌದಾ? ಖಾರ ಉಪ್ಪು ಅದೆಲ್ಲ ಹಚ್ಚಿಡ್ತೀಯ ನೀನು ಅದಕ್ಕೆ? ಮಸಾಲೆನ ಮೀನಕ್ಕೆ ಹಚ್ಚಿಡ್ತೀಯ? ಹಚ್ಚಿಟ್ಟು ಹೋಗ್ಲಿ ನಾನು ನಾನು ಮತ್ತು ಬರಬರ ತೊಳೆಯವನ್ನ ನಿಮ್ಮ ಮೂರು ತಾಸು ಮಾಡಿಬಿಡ ಪಟ್ಪಟ.
ಹಚ್ಚಿಟ್ಟು.
ನಾನು ಅಮ್ಮನ ಕರ್ಕೊಂಬರಕ್ಕೆ ಹೋಗ್ಬೇಕು ಮತ್ತೆ. ಇದು ಮೀನಿನ ಫ್ರೈ ಮಾಡೋಕೆ ಮಸಾಲೆ ಎಲ್ಲ ಹಚ್ಚಿಟ್ಟು ಇಟ್ಟು ಇದಕ್ಕೆ ಹೋಗಿದ್ದೆ ನಾನು ಅಮ್ಮ ಕರ್ಕೊಂಬರಕ್ಕೆ. ಆಮೇಲೆ ಕಡೆ ಮೀನದ ಸಾರು ಉಕ್ಬಿಟ್ಟೈತೆ ನಮ್ಮ ನೀವು ತಿಕ್ಕೆ ಅವನ್ನೆಲ್ಲ ತೊಳೆದಿಟ್ಟು ಬರಮಟ ಅಂದ್ರೆ ಅರಿಪ. ಉಕ್ಬಿಟ್ಟೈತಲ್ಲ ಸಾರು, ನೋಡಿದೆ ಇಲ್ಲ ಅದನ್ನ?
ನೋಡೇನಿ, ಬಂದ್ ಮಾಡಿದೆ.
ಹೌದನ? ಒಂದು ನಾಲ್ಕ ಮೀನು ಇದನ್ನ ಹಚ್ಕೊಡಮ್ಮ, ಹಿಟ್ಟು ಹಚ್ಕೊಡು. ಸ್ವಲ್ಪ ಕರಿತೀನಿ, ಫ್ರಿಜ್ನಾಗ ಇಟ್ಬಿಡು ಉಳ್ಕಿದ್ದು ನಾಳೆ ಕರೆನಂತ. ಹ್ಞೂ ಯಾರಿಪ್ಪ ಊಟ ಮಾಡೋಕೈತಿಮ್ಮ. ಹಾಸ್ಗೊಂದು ಅರ್ಧ ಅದಿಗೆ ಹಾಸ್ಕೊಟ್ಟಾರ, ಅರ್ಧ ಅದಿ ಮಕ್ಕೊಂಡಾರ. ಈಕಿ ಊಟ ಮಾಡಾಕತ್ತಾಳ. ಹ್ಞೂ ಹಾಸಿಪ್ಪ.
ಇಲ್ಲ ಹೋಗ್ಯಾನ.
ಎಲ್ಲಿ ಹೋಗ್ಯಾನ ನೋಡ್ದೆ, ಕರೀದೆ ಹುಡುಗಗ.
ಹ್ಞೂ ಹ್ಞೂ ನಮ್ಮ ಕರಿತೀನಿ ರೀ. ಬರೇ ಜಿಂದಗಿ ಅದ್ರಾಗ ಹೊತ್ತೋಗ್ರ ನಂದು ಇವ್ರನ್ನ ಕರೆಯೋದ್ರೊಳಗೆ ಹೋತ್ರಿ.
ಅವ್ರ
ಅವನು ಕರೆಯೋದು, ಇವನು ಕರೆಯೋದು.
ಹ್ಞೂ ರೀಪ್ಪ.
ಅವನು ಕರೆಯೋದು.
ತಂದೆ ತಪ್ಪದ್ರ ಮಗನ ಕರೆಯೋದ, ಮಗನ ತಪ್ಪದ್ರ ತಂದೆ ಕರೆಯೋದು, ಇದ್ರಾಗ ಹೋತ್ರಿ ನನ್ನ ಜಿಂದಗಿ ಪೂರ್ತಿ. ಇಬ್ಬರು ಕಡೆ ಹೋಗಿ ಒಂದು ಹಾಸ್ಟೆಲ್ ಹಾಕಿ ಬರ್ಬೇಕ್ರಿ. ಏನು ಮಾಡ್ತೀರಿ ಮತ್ತೆ? ಹೌದಿಲ್ಲ ರೀಪ್ಪ? ತಲೆ ಕೆಡ್ತದ, ಹಂಗೆ ಮಾಡಿಬಿಡ್ತೀನಿ ನೋಡಿ ನಾನು. ಇಲ್ಲ ನಾನು ಹೋಗಿಬಿಡ್ತೀನಿ ಒಂದು ಹಾಸ್ಟೆಲ್ಗೆ. ಏನಂತಾರೆ ದಾದಿಮ್ಮ, ಇನ್ನು ಹದಿನೈದು ದಿನ ಉಳಿತಂತ ಮದ್ವೆ.
ಹಾ ನೋಡ, ಹತ್ತು ದಿನ.
ಇವತ್ತು ಆಲೆ ಐದು ತಾರೀಕಮ್ಮ. ಹ್ಞೂ ಹೌದಾಳ, ಹದಿನೈದು ದಿನ ಉಳಿತಮ್ಮ. ಹತ್ತೊಂಬತ್ತು ತಾರೀಕಲ್ಲ ರೀಪ್ಪ?
ಇಲ್ಲ ಮಮ್ಮಿ, ಮೆಹಂದಿ ಅದೆಲ್ಲ ಬಿಟ್ಟು.
ಅರಿಶಿನ ಬಿಟ್ಟು ಮತ್ತೆ ಎಷ್ಟು ಉಳೀತು?
ಹಾಂ. ಹದಿನಾಲ್ಕು ದಿನ ಉಳಿದಿನ್ನ.
ಇಲ್ಲ.
ಹಾಂ.
ನಾಳೆ ಇವತ್ತ ಐದು ಅಂತ ಬಿಡ.
ಹಾಂ.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಹ್ಞೂ.
ನಾನು ಹೋಗ್ತೀನಲ್ಲ, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಹ್ಞೂ, ಬಂದ ಆಸಿಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.